ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my another new video. ಇವತ್ತಿನ ಈ ವಿಡಿಯೋದಲ್ಲಿ ಸರ್ಕಾರದಿಂದ ಉಚಿತವಾಗಿ ಮಹಿಳೆಯರಿಗೆ ಎರಡು ಎಕರೆ ಜಮೀನು ನೀಡ್ತಾ ಇದ್ದಾರೆ. ಅದಕ್ಕೆ ಅರ್ಜಿ ಎಲ್ಲಿ ಸಲ್ಲಿಸುವುದು ಮತ್ತು ಯಾರಿಗೆಲ್ಲ ನೀಡ್ತಾ ಇದ್ದಾರೆ ಮತ್ತು ಎಷ್ಟು ಸಬ್ಸಿಡಿ ಇರುತ್ತೆ, ಎಷ್ಟು ನೀವು ಕಟ್ಟಬೇಕಾಗುತ್ತದೆ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಯಾರೂ ಕೂಡ ವಿಡಿಯೋನ ಮಿಸ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸೊಬ್ರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಈ ಯೋಜನೆಗೆ ಅರ್ಜಿ ಸಲ್ಲಿಸುವ ಹೆಸರು ಬಂದುಬಿಟ್ಟು ಭೂ ಒಡೆತನ ಯೋಜನೆ. ಇಲ್ಲಿ ನೋಡಿ ಸ್ನೇಹಿತರೆ, ಮತ್ತೊಮ್ಮೆ ಹೇಳುತ್ತೇನೆ, ಈ ಯೋಜನೆ ಹೆಸರು ಬಂದುಬಿಟ್ಟು ಭೂ ಒಡೆತನ ಯೋಜನೆ ಸ್ನೇಹಿತರೆ. ಸೊ ಅರ್ಥವಾಯ್ತಲ್ಲ? ಹಾಗಾದ್ರೆ ನೀವು ಕೇಳ್ಬೋದು ಸ್ನೇಹಿತರೆ, ಹಾಗಾದ್ರೆ ಸರ್ ಇದಕ್ಕೆ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕಂತ ಅಂದರೆ ನಿಮ್ಮ ಹತ್ತಿರದ ಗ್ರಾಮವನ್ನು ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ಸೇವಾ ಸಿಂಧು ಪೋರ್ಟಲ್ ಮೂಲಕ ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಗಿರುತ್ತದೆ. ಹಾಗಾದ್ರೆ ಕೇಳ್ಬೋದು ಸ್ನೇಹಿತರೆ, ಇದಕ್ಕೆ ಎಲ್ಲರೂ ಅರ್ಜಿ ಸಲ್ಲಿಸಬಹುದು ಅಂತ? ಇಲ್ಲ ಸ್ನೇಹಿತರೆ, ಓನ್ಲಿ ಮಹಿಳೆಯರು ಮಾತ್ರ ಅರ್ಜಿ ಸಲ್ಲಿಸಬೇಕು. ಅದರಲ್ಲಿ ಯಾರಿಗೆಲ್ಲ ಹೊಲ ಇಲ್ಲ ನೋಡಿ, ಹೊಲ ಅಂದರೆ ಭೂಮಿ ಇಲ್ಲ ನೋಡಿ, ಒಂದು ಗುಂಟೆ ಕೂಡ ನಿಮಗೆ ನೆಲ ಇಲ್ಲ ಅಂದರೆ, ಕೃಷಿ ಮಾಡೋಕ್ಕೆ ನಮಗೆ ನೆಲ ಇಲ್ಲ ಮತ್ತು ತೋಟ ಇಲ್ಲ ಅಂದರೆ ಮಾತ್ರ ನೀವು ಮಹಿಳೆಯರು ನಿಮ್ಮ ಹತ್ತಿರ ಗ್ರಾಮವನ್ನು ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿ ಸಲ್ಲಿಸಬಹುದು. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸುವ ಇದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ಗಳು ಯಾವುದು ಅಂತ ಇಲ್ಲಿ ಹೇಳ್ತೇನೆ ನೋಡಿ. ಮೊದಲನೇದಾಗಿ ಒಂದು ಫೋಟೋ ಬೇಕಾಗುತ್ತದೆ, ಕಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತದೆ, ಹಾಗೂ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತದೆ ಮತ್ತು B P L ration card, voter I D ಮತ್ತು ಆಧಾರ್ ಕಾರ್ಡ್. ಇವಿಷ್ಟು ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಹತ್ತಿರದ ಗ್ರಾಮವನ್ನು ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ಸೇವಾ ಸಿಂಧು ಪೋರ್ಟಲ್ ಮೂಲಕ ನಿಮ್ಮ ಅರ್ಜಿ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಇದಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಅಕ್ಟೋಬರ್ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟ್ ಡೇಟ್ ಆಗಿರುತ್ತದೆ. ಆದ ಕಾರಣ ಇದುವರೆಗೆ ಯಾರೆಲ್ಲ ಯಾರಿಗೆಲ್ಲ ಹೊಲ ಇಲ್ಲ ನೋಡಿ, ಜಮೀನಿಲ್ಲ, ತೋಟ ಇಲ್ಲ, ಇಂಥವರು ನಿಮ್ಮ ಹತ್ತಿರದ ಗ್ರಾಮವನ್ನು ಮತ್ತು ಕರ್ನಾಟಕವನ್ನು ಮತ್ತು ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸಿದ ತಕ್ಷಣ ನಿಮಗೆ ಸರ್ಕಾರನ ಹೊಲ ಕೂಡ ನಿಮಗೆ ಖರೀದಿ ಮಾಡಿ ಕೊಡುತ್ತದೆ. ಅಕಸ್ಮಾತಾಗಿ ನೀವು ಇಪ್ಪತ್ತು ಲಕ್ಷ ಸರ್ಕಾರವೇ ಲೋನ್ ಮಾಡಿ ಕೊಡುತ್ತದೆ ಒಂದು ಬ್ಯಾಂಕಿನಲ್ಲಿ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಸರ್ಕಾರ ತುಂಬುತ್ತದೆ, ಇನ್ನು ಫಿಫ್ಟಿ ಪರ್ಸೆಂಟ್ ನೀವು ತುಂಬಬೇಕಾಗುತ್ತೆ ಸ್ನೇಹಿತರೆ. ಹೌದು, ಈಗ ಸರ್ಕಾರ ಬ್ಯಾಂಕಿಂದ ನಿಮಗೆ ಇಪ್ಪತ್ತು ಲಕ್ಷ ಲೋನನ್ನು ತೆಗೆದುಕೊಡುತ್ತದೆ, ನೀವು ಹತ್ತು ಲಕ್ಷ ಮಾತ್ರ ತುಂಬಬೇಕಾಗುತ್ತದೆ, ಇನ್ನು ಉಳಿದ ಹತ್ತು ಲಕ್ಷ ಸರ್ಕಾರವೇ ತುಂಬುತ್ತದೆ. ಮತ್ತು ಅಕಸ್ಮಾತಾಗಿ ನಿಮಗೆ ಇನ್ನೂ ಜಾಸ್ತಿ ಹಣ ಬೇಕಾಗಂದರೆ, ಅಂದರೆ ಇಪ್ಪತ್ತೈದು ಲಕ್ಷ ಮಿನಿಮಮ್ ಇದೆ, ಇಪ್ಪತ್ತೈದು ಲಕ್ಷ ಬೇಕಾದರೆ ಹನ್ನೆರಡುವರೆ ಲಕ್ಷ ಸರ್ಕಾರ ತುಂಬುತ್ತದೆ, ಇನ್ನುಳಿದ ಹನ್ನೆರಡುವರೆ ಲಕ್ಷ ನೀವು ನೀವು ತುಂಬಬೇಕಾಗುವುದು ಸ್ನೇಹಿತರೆ. ಇದಿಷ್ಟು ಭೂ ಒಡೆತನ ಯೋಜನೆಗೆ ಅರ್ಜಿಯಲ್ಲಿ ಸಲ್ಲಿಸುವುದು ಮತ್ತು ಎಷ್ಟು ಪರ್ಸೆಂಟ್ ಸಬ್ಸಿಡಿ ಇರುತ್ತೆ ಅಂತ ಎಲ್ಲ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ.
ಅದಕ್ಕಾಗಿ ಅಕಸ್ಮಾತಾಗಿ ನಿಮಗೆ ಇಪ್ಪತ್ತು ಲಕ್ಷ ಮಾತ್ರ ಬೇಕಾದರೆ ನೀವು ಇಪ್ಪತ್ತು ಲಕ್ಷಕ್ಕೆ ಮಾತ್ರ ಅರ್ಜಿ ಸಲ್ಲಿಸಬೇಕು. ಇಪ್ಪತ್ತು ಲಕ್ಷದಿಂದ ಭೂಮಿಯನ್ನು ಖರೀದಿಸಿಕೊಂಡು ಸರ್ಕಾರ ಹತ್ತು ಲಕ್ಷ ತುಂಬುತ್ತದೆ, ನೀವು ಹತ್ತು ಲಕ್ಷ ತುಂಬಬೇಕಾಗುತ್ತದೆ. ಅಕಸ್ಮಾತಾಗಿ ನಿಮಗೆ ಇಪ್ಪತ್ತೈದು ಲಕ್ಷ ಬೇಕಂದರೆ ಸರ್ಕಾರ ಹನ್ನೆರಡೂವರೆ ಲಕ್ಷ ತುಂಬುತ್ತದೆ, ನೀವು ಹನ್ನೆರಡೂವರೆ ಲಕ್ಷ ತುಂಬಬೇಕಾಗುತ್ತದೆ ಸ್ನೇಹಿತರೆ. ಹಾಗಾದ್ರೆ ನೀವು ಕೇಳಬಹುದು ಸ್ನೇಹಿತರೆ, ಇದಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಮತ್ತು ಯಾವ ಯಾವ ಕಾಸ್ಟ್ದವರು ಅರ್ಜಿ ಸಲ್ಲಿಸಬಹುದು ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ನೀವು ಎಸ್ ಸಿ ಮತ್ತು ಎಸ್ ಟಿ ಫಲಾನುಭವಿಗಳಿಗೆ ಮಾತ್ರ ಈ ಯೋಜನೆ ಸಂಬಂಧಪಡುತ್ತಿದೆ. ಉಳಿದವರು ಯಾವುದೇ ರೀತಿ ಅರ್ಜಿ ಸಲ್ಲಿಸೋಕ್ಕೆ ಹೋಗಬೇಡಿ. ಇದು ಎಸ್ ಸಿ ಮತ್ತು ಎಸ್ ಟಿ ಫಲಾನುಭವಿಗಳಿಗೆ ಮಾತ್ರ ಇದೆ. ಇನ್ನು ಉಳಿದವರಿಗೆ ಯಾವುದೇ ರೀತಿಯ ಭೂ ಒಡೆತನ ಯೋಜನೆ ಸಂಬಂಧಪಡಲ್ಲ. ಎಸ್ ಸಿ ಮತ್ತು ಎಸ್ ಟಿ ಕಾಸ್ಟ್ದವರು ಯಾರು ಇರ್ತಾರೆ ನೋಡಿ, ಅವರಿಗೆ ಮಾತ್ರ ಈ ಯೋಜನೆ ಮೂಲಕ ಅರ್ಜಿ ಸಲ್ಲಿಸಿ ಮತ್ತು ನೀವು ಈ ಯೋಜನೆಯ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಸೊ ಈಗಾದರೂ ನಿಮಗೆ ಎಲ್ಲ ಡೌಟ್ ಕ್ಲಿಯರ್ ಆತಲ್ಲ. ಈ ಯೋಜನೆ ಹೆಸರು ಬಂದ್ಬಿಟ್ಟು ಭೂ ಒಡೆತನ ಯೋಜನೆ. ನೀವು ನಿಮ್ಮ ಹತ್ತಿರ ಗ್ರಾಮವನ್ನು ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ಸೇವಾ ಸಿಂಧು ಪೋರ್ಟಲ್ ಮೂಲಕ ಭೂ ಒಡೆತನ ಯೋಜನೆಗೆ ಅರ್ಜಿ ಸಲ್ಲಿಸಿ ಅಂದರೆ ಅವರು ಅರ್ಜಿ ಸಲ್ಲಿಸಿ ಕೊಡುತ್ತಾರೆ. ಮತ್ತು ನೀವು ಕೇಳ್ಬೋದು ಸ್ನೇಹಿತರೆ, ಹಾಗಾದರೆ ಸರ್ ಸರ್ಕಾರ ಹತ್ತು ಲಕ್ಷ ಏನು ಕೊಡುತ್ತೆ ನೋಡಿ, ಅದಕ್ಕೆ ಬಡ್ಡಿ ಇರುತ್ತಂದ್ರೆ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ವಾರ್ಷಿಕವಾಗಿ ಸಿಕ್ಸ್ ಪರ್ಸೆಂಟೇಜ್ ನೀವು ಬಡ್ಡಿ ಕಟ್ಟಬೇಕಾಗುತ್ತದೆ. ಅಂದರೆ ಆರು ಪರ್ಸೆಂಟೇಜ್ ನೀವು ಸರ್ಕಾರ ಏನು ಹತ್ತು ಲಕ್ಷ ಕೊಡುತ್ತೆ ನೋಡಿ, ಅದಕ್ಕೆ ಬಡ್ಡಿ ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಯಾವ ರೀತಿ ಅರ್ಜಿ ಸಲ್ಲಿಸುವುದು ಅಂತ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಡಾಕ್ಯುಮೆಂಟ್ಸು ಒಂದು ಫೋಟೋ ಮತ್ತು caste certificate, income certificate, B P L ration card, voter I D ಮತ್ತು ಆಧಾರ್ ಕಾರ್ಡ್, ಇವಿಷ್ಟು ಡಾಕ್ಯುಮೆಂಟ್ಸನ್ನು ತಗೊಂಡು ನಿಮ್ಮ ಹತ್ತಿರದ ಗ್ರಾಮವನ್ನು ಸ ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಕ್ಕೆ ಹೋಗಿ ಅರ್ಜಿ ಸಲ್ಲಿಸಬಹುದು. ಅದಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಹಕ್ ಅಕ್ಟೋಬರ್ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟ್ ಡೇಟ್ ಆಗಿದೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.